ನಿತ್ಯ ಜೀವನದಲ್ಲಿ ಕಗ್ಗ ಭಾಗ 92. ಜರೆಯದಿರು ತೋರ್ಕೆಗಳ ಮಂಕುತಿಮ್ಮ. ಹುರಿಯುರುಳೆ ಹಾವಲ್ಲ ಆದೊಡಮ್ಮಬ್ಬಿನಲೆ ಹರಿದಾಡಿದಂತಾಗೆ ನೋಳ್ಪವಂಬೆದರಿ, ಸುರಿಸುವ ಬೆವರುದಿಟ ಜಗವು ಮಂತುಟದಿಟವು ಜರೆಯದಿರು ತೋರ್ಕೆಗಳ ಮಂಕುತಿಮ್ಮ. ಗುಂಡಪ್ಪನವರು ಇಲ್ಲಿ ಹಗ್ಗ ಹಾವಿನ ಉದಾಹರಣೆ ಕೊಡುತ್ತಾರೆ. ಇರುವ ಒಂದು ವಸ್ತು ಸ್ಪಷ್ಟವಾಗಿ ನಮಗೆ ಕಾಣದೆ ಅದು ಇನ್ನೊಂದು ರೀತಿಯಾಗಿ ಕಾಣುತ್ತದೆ. ಇರುವ ನಿಜವಾದ ಆತ್ಮವಸ್ತು ಅದು ನಾನು. ನಾನು ನನ್ನನ್ನು ತಿಳಿದಿರುವ ರೀತಿ ಏನು ಅಂದರೆ, ನಾನು ಹುಡುಗ, ಹೆಂಡತಿ, ಗಂಡ, ತಂದೆ, ತಾಯಿ, ಈ ರೀತಿಯಾಗಿ. ಆಮೇಲೆ ನಮಗೆ ಕಾಣುತ್ತಿರುವ ಪ್ರಪಂಚ ನನ್ನದು, ಅಹಂ ಮಮ. ಇದಕ್ಕೆ ಹೇಳುವುದು ಹಗ್ಗ ಹಾವು. ಮಬ್ಬಿನಲ್ಲಿ ಮುಸ್ಸಂಜೆಯಲ್ಲಿ ದಿನ ನಡೆಯುತ್ತಿರುವ ದಾರಿಯಲ್ಲೇ ಮನೆಗೆ ಹೋಗುತ್ತಿರುವ ವ್ಯಕ್ತಿ ಒಂದೇ ಸಲ ಹೂಹರುತ್ತಾನೆ, ಕಿರುಚುತ್ತಾನೆ, ಬೆವರುತ್ತಾನೆ. ಸುರಿಸುವ ಬೆವರು ದಿಟ. ನಿಜವಾಗಿಯೂ ಹಾವು ಕಚ್ಚಿರುವ ಹಾಗೆ ಒಂದು ಕೈಯಲ್ಲಿ ಒಂದು ಕಾಲನ್ನು ಹಿಡಿದುಕೊಂಡು ಒಂದೇ ಕಾಲಿನಲ್ಲಿ ಕಪ್ಪೆ ಥರ ಹಾರುತ್ತಾ ಮನೆಗೆ ಹೋಗುತ್ತಾನೆ. ದಾರಿಯಲ್ಲಿ ನೋಡಿದವರು ಯಾಕೆ, ಏನಾಯಿತು ಎಂದು ಕೇಳುತ್ತಾರೆ. ಅಯ್ಯೋ ಸ್ವಾಮಿ, ಹಾವು ಇಲ್ಲೇ ಇದೆ ಅಂದಾಗ ಅವರಲ್ಲಿ ಒಬ್ಬ ಟಾರ್ಚ್ ಹಿಡಿದು ನೋಡುತ್ತಾನೆ. ಅಲ್ಲಿ ಒಂದು ಹಗ್ಗ ಇದೆ. ಈಗ ನಿಜವಾಗಿ ಇದ್ದದ್ದು ಹಗ್ಗವೇ. ಅವನು ಆ ದಾರಿಯಲ್ಲಿ ಬರುವಾಗ ಇದ್ದದ್ದು ಹಗ್ಗವೇ. ಅವನು ಹಾವೆಂದು ಕಿರುಚುವಾಗ ಇದ್ದದ್ದು ಹಗ್ಗವೇ. ಅವನು ಓಡಾಡುವಾಗಲೂ ಬೆವರುವಾಗಲೂ ಗೋಳಾಡುವಾಗಲೂ ಇದ್ದದ್ದು ಹಗ್ಗವೇ. ಬೆಳಕು ಬಿಟ್ಟು ನೋಡಿದಾಗ ಇದ್ದದ್ದು ಹಗ್ಗವೇ. ಅದೇನು ಹಾವಾಗಿರಲಿಲ್ಲ, ಆದರೆ ಹುರಿಯುರುಳೆ ಹಾವಲ್ಲ. ಆ ಹಗ್ಗ ಖಂಡಿತ ಹಾವಲ್ಲ. ಆದೊಡಂ ಮಬ್ಬಿನಲ್ಲಿ ಅವನಿಗೆ ಸರಿಯಾಗಿ ಕಾಣಿಸಲಿಲ್ಲ. ಆ ಅಂಧಕಾರದಿಂದಾಗಿ, ಕತ್ತಲೆಯಿಂದಾಗಿ ಅದನ್ನು ಹಾವು ಎಂದು ತಿಳಿದು ಬೆಚ್ಚಿಬಿದ್ದ. ಈಗ ಹಗ್ಗ ಎಷ್ಟು ಉದ್ದ ಇತ್ತೋ ಅಷ್ಟೇ ಉದ್ದದ ಹಾವು ಎಂದು ಅವನು ಗ್ರಹಿಸಿದ್ದು. ಹಗ್ಗದ ಮೇಲೆ ಕಾಲಿಟ್ಟಾಗ ಅದೇ ಹಾವು ಎಂದು ಅವನು ಕಿರುಚಿದ್ದು, ಬೆವರಿದ್ದು, ಗೋಳಾಡಿದ್ದು ಎಲ್ಲವೂ ಸತ್ಯ. ಬೇರೆಯವರೆಲ್ಲ ಕಂಗಾಲಾಗಿರುವುದು ಸತ್ಯ. ಈಗ ಸತ್ಯವೆಂಬ ಪದಕ್ಕೆ ಅರ್ಥವಿದೆಯೇ? ನಿಜವಾದ ಸತ್ಯ ಯಾವುದು? ಹಗ್ಗ. ಹಗ್ಗಮೇವ ಸತ್ಯಂ. ಜಗವು ಮಂತುಟೆ ದಿಟವು ಜರೆಯದಿರು ತೋರ್ಕೆಗಳ. ಇವತ್ತಿಗೆ ನಮಗೆ ಪ್ರಪಂಚ ಕಾಣುತ್ತಿದೆ. ಇದು ನಾನು, ನನ್ನ ಶರೀರ ಎನ್ನುತ್ತಿದ್ದೇವೆ.
ಇದು ನನ್ನ ಹೆಂಡತಿ, ಮಕ್ಕಳು, ಬಂಧು ಬಳಗ, ಇದು ನನ್ನ ಸಂಸಾರ. ನಾನು ಏಕೆ ಇಲ್ಲಿಗೆ ಬಂದೆ? ಏನೆಲ್ಲ ಪ್ರಶ್ನೆಗಳು ಬರುತ್ತಿವೆ. ಇದೆಲ್ಲ ಹಗ್ಗದಲ್ಲಿ ಹಾವು ಕಂಡಂತೆ. ಇಲ್ಲಿ ನಿಜವಾದ ವಸ್ತು ಹಗ್ಗ, ಅಧಿಷ್ಠಾನ ವಸ್ತು ಹಗ್ಗ, ಅಧ್ಯಸ್ಥ ವಸ್ತು ಹಾವು. ಇರುವ ಒಂದು ವಸ್ತು ಇನ್ನೊಂದು ರೀತಿಯಲ್ಲಿ ಕಾಣುವುದಕ್ಕೆ ಹೇಳುವುದು ಸಂಸಾರ. ಇಲ್ಲಿ ಹಗ್ಗ ಒಂದೇ ಇರುವುದು, ಹಾವು ಇಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.